ಬರ್ರಿ, ಎಲ್ಲರೂ ಬರ್ರಿ. ಎಲ್ಲರಿಗೂ ನಮ್ಮ ಯೂನಿಟಿ ಎಲ್ಲ ಇಡೀ ಆಲ್ ಕರ್ನಾಟಕ ಸ್ಟೇಟ್ದಲ್ಲಿ ಇದೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಾವು ಎಲ್ಲರಿಗೂ ಇದು ಏನು ಆ, ಎಲ್ಲ ಜಾಬ್ ಹೋಲ್ಡರ್ಸ್ಗೆ, ಸ್ಕೂಲ್ಗಳಿಗೆ, ಶಾಲಾ ಕಾಲೇಜ್ಗಳಿಗೆ ಹಾಗೂ ಇನ್ನಿತರರಿಗೂ ಎಲ್ಲರಿಗೂ ನಾವು ಕರೆ ಕೊಟ್ಟಿದ್ದೀವಿ. ಬಂದಿದ್ದೀರಿ. ಇನ್ನೂ ಕೆಲವೊಬ್ಬರು ಬರ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಆಗಿದ್ರೆ ಒಳ್ಳೇದಾಗ್ತಿತ್ತು. ಆದ್ರೆ ಇಷ್ಟು ಜನ ಒಳಗೆ ನಾವು ಎಲ್ಲರೂ ಹೋಗೋಣ, ಅಲ್ಲೇ ಎಲ್ಲರೂ ಕೂಡ್ಕೋತಾರೆ. ನೀವು ಎಲ್ಲರೂ ಕೂಡಿಸಿ ನಮ್ಗೆ ಈ ಕ- ಕಾರ್ಯಾಗಾರಕ್ಕೆ ಶೋಭೆ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ತುಂಬ ಧನ್ಯವಾದ ಅಂತ ತಿಳಿಸಿ ನಮ್ಮ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಇಂದನ ನಾವು ಅಲ್ಲಿ ಬಾಗಲಕೋಟೆ ಡಿ ಪಿ ಒದಲ್ಲಿನೂ ಎಲ್ರಿಗೂ ಆ ಕಡೆ ಬಾಗಲಕೋಟೆ ಎಷ್ಟು ಜನ ಆದ್ರೆ ಅವರು ಆ ಕಡೆ ಮಾಡ್ಕೋತಾರೆ. ಎಲ್ಲ ಪೊಲೀಸ್ ಸ್ಟೇಷನ್ದವರು ಒಂದೊಂದು ಪೊಲೀಸ್ ಠಾಣೆದಿಂದ ಎಲ್ಲರೂ ಒಂದೊಂದು ಕಾರ್ಯಾಗಾರ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ನಡೀತಾ ಇದೆ. ಆಲ್ ಆಲ್ ಓವರ್ ಇಂಡಿಯಾನು ನಡೀತಾ ಇದೆ, ಆಲ್ ಓವರ್ ಸ್ಟೇಟ್ನು ನಡೀತಾ ಇದೆ. ಅದಕ್ಕೋಸ್ಕರ ತಾವು ಎಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲ ನಮ್ಮ ಕೆ ಇ ಅವರು, ನಮ್ಮ ನಗರಸಭೆಯವರು ಹಾಗೂ ನಮ್ಮ ತಹಸೀಲ್ದಾರ್ ಆಫೀಸ್ನವರು, ಅವರು ಇವರೆಲ್ಲ ಎಲ್ಲ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು, ಸ್ಟೂಡೆಂಟ್ಗಳು ಹಾಗೂ ಇನ್ನಿತರ ಸಾರ್ವಜನಿಕರು, ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯಾದವರು ಎಲ್ಲರೂ ಬಂದಿದ್ದೀರಿ. ನಿಮ್ಗೆ ಎಲ್ಲರಿಗೂ ತುಂಬ ಹೃದಯದಿಂದ ನಾನು ಸ್ವಾಗತಿಸಿ ಈ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತೇಳಿ ಹೇಳ್ಕೊತೀನಿ. ಎಲ್ಲರೂ ಕೂಡಿಸಿ ನಾವು ರನ್ ಆಫ್ ಯೂನಿಟಿ ಮಾಡೋಣ. ಎಲ್ಲರೂ ನಮ್ಮ ಸಾವಕಾಶ ನಮ್ಗೆ ಎಷ್ಟಾಗತ್ತೆ ಅಷ್ಟು ಮಾಡ್ಕೊತ ಹೋಗೋಣ ಅಂತೇಳಿ.